ಹೇಳಿ ಸರ್.
ನಮ್ಮ ಕ್ಷೇತ್ರದ MLA ಅವರು ಭಾಳ ಒಳ್ಳೆ ಕೆಲಸ ಮಾಡೋಗಿದ್ದಾರೆ ಅನ್ಕೊಂಥದ್ದು, ಬಟ್ ನಮಗೆಲ್ಲ ಮೋಸ ಮಾಡೋಗಿದ್ದಾರೆ. BJPಗೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತರಿಗೆ ಎಂಟೈರ್ BJP, entire BJP ಅಂತಾರೆ. ಏನು ಇಡೀ ಕರ್ನಾಟಕ ಜನನೇ ಯಾರು ಮೋಸ ಮಾಡೋಕ್ಕಾಗ್ತಾ ಸೋಮಶೇಖರ್ಗೆ? ಎಂಟೈರ್ ಏನು, ಎಂಟೈರ್ ಅಂದರೆ ಏನು ಅದಕ್ಕೆ ಅರ್ಥ ಅವ್ರಿಗೆ ಗೊತ್ತಾ? ಎಂಟೈರ್ ಅಂದರೆ ಅರ್ಥ ಗೊತ್ತಾ ಅವ್ರಿಗೆ? ಒಬ್ಬ MLA ಆದವರು ಎಂಟೈರ್ BJP, ಏನು ಎಂಟೈರ್ BJP ಅಂದರೆ ಏನು ಅನ್ಕೊಬಿಟ್ಟಾರ ಅವರು BJPನ? ಬಂದಿರೋದು 4 ವರ್ಷ, 4 ವರ್ಷದಲ್ಲಿ ಅವರು ಕಾಂಗ್ರೆಸ್ನಲ್ಲಿ ಮೂಲ ಕಾಂಗ್ರೆಸ್ ಅಂತಂದ್ರಲ್ಲ, ಆ ಕಾಂಗ್ರೆಸ್ನಲ್ಲಿ ಅವ್ರನ್ನ ಯಾವ ಥರ ಇಕ್ಕಿದ್ರು ಅಂದರೆ ಅವ್ರು ನೆನ್ಸ್ಕೋತಾರೆ, ನಾನು ಇಡೀ ದೇಶಕ್ಕೆ ಹೆಸರು ಮಾಡಿದೆ ಅನ್ನೋ ಒಂದು, BJP ಬಂದು ಇಡೀ ದೇಶಕ್ಕೆ ಹೆಸರು ಮಾಡಿದೆ ಅನ್ನೋ ಒಂದು ಅವ್ರಿಗೆ ನಮಗೆ ಸ್ಟೇಜ್ ಮೇಲೆಲ್ಲ ಹೇಳೋರು, ನಾನು ಇಡೀ ದೇಶಕ್ಕೆ BJP ಹೆಸರು ಮಾಡಿದೆ, ನನ್ನನ್ನು ಯಾರೂ ಮೂಸು ನೋಡ್ತೈತಿಲ್ಲ. ನಮ್ಮ BJP ಬಂದಮೇಲೆ ಅವ್ರನ್ನ ಇಡೀ ದೇಶ ಹೊಗಳ್ತು, ದೇಶ ಹೊಗಳ ಅಮಿತ್ ಶಾ ಅವರು, ಪ್ರಧಾನಮಂತ್ರಿಗಳು ಎಲ್ಲರೂ ಅವ್ರನ್ನ ಗೌರವಯುತ ನಡ್ಸ್ಕೊಂಡ್ರು. ನೋಡಿದರೆ ಮನೆಗೆ ಬೆಂಕಿ ಇಕ್ಕಿ ಎಲ್ಲ ಸಂಪಾದನೆ ಮಾಡ್ಕೊಂಡ್ರು, ಚೆನ್ನಾಗಿ ಮಾಡಿದರು, ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಂಡ್ರು. ಈಗ ನಮ್ಮ ಸರ್ಕಾರದ ದುಡ್ಡಲ್ಲಿ ಟಾರ್ ಹಾಕಿಸ್ತಾವ್ರೆ, ನಮ್ಮ ಸರ್ಕಾರ ದುಡ್ಡು ಅದು, ಆ ದುಡ್ಡಲ್ಲಿ ಈಗ ಟಾರ್ ಹಾಕ್ತಾಯಿದ್ದಾರೆ. ಅವ್ರಿಗೆ ಸ್ವಲ್ಪ ಗೌರವ ಇರಬೇಕು. ನಾವು ಫಸ್ಟು ಅವರು ನಮ್ಮಿಂದ ಹೋಗಲಿ, ಸುಮ್ಮನೆ ನಮ್ಮನ್ನು ಡೂಪ್ಲಿಕೇಟ್ ಮಾಡ್ಕೊಂಡು ತಿರ್ಗೋ ಅವಶ್ಯಕತೆ ಇಲ್ಲ, ಹೋಗಲಿ ಅಂತ ನಾವು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ರಾಜೀನಾಮೆ ಕೊಡಬೇಕು ಅಂತ ಮಾಡ್ತಾ ಇದ್ದೀರಿ. ಎಲ್ಲಿವರೆಗೂ ನಿಮ್ಮ ಪ್ರತಿಭಟನೆ? BJP ಅವರು ಸಪೋರ್ಟ್ ಇಲ್ಲದೆ ಗೆದ್ದಿದ್ದಾರೆ ಅಂತ ಎಲ್ಲೋ ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ, ಪಕ್ಷಕ್ಕಿಂತ ಜನನೇ ಮುಖ್ಯ ಅಂತ ಹೇಳ್ತಾರೆ.
ಸರ್, ಈಗ ಸೋಮಶೇಖರ್ ಅವರು ಇವತ್ತಿಗೆ ಗೆದ್ದು 14 ದಿವಸ, 9 ತಿಂಗಳು 14 ದಿವಸ ಆಗಿದೆ. ಇವತ್ತವರೆಗೂ ಅವರ ಮನಸ್ಸು ಎಲ್ಲ ಅಲ್ಲೇ ಇದೆ, ದೇಹ ಮಾತ್ರ ಇಲ್ಲಿತ್ತು. ನಾವು ಕಳೆದ 9 ತಿಂಗಳಿಂದನೂ ನೋಡಿದ್ದೀವಿ. ಅವ್ರಿಗೆ ಅವಾಗಲೇ ಹೇಳ್ದಾಗೆ ದೇಹ ಮಾತ್ರ ಇಲ್ಲಿದೆ, ಮನಸ್ಸೆಲ್ಲ ಅಲ್ಲೇ ಇದೆ. ಆದರೆ ಈಗ ಅದೇನೋ ಅಂತಾರಲ್ಲ, ಪಟಾಕಿ ಮೇಲೋಗಿ ಬಸ್ಟಾಗ್ಬಿಡುತ್ತಲ್ಲ ರಾಕೆಟ್ಟು, ಆ ಥರ ತುಂಬ ಮೇಲಕ್ಕೆ ಹೋಗಿದ್ರು, ಎತ್ತರವಾಗಿ ಬೆಳೆದಿದ್ರು. ಬಟ್ ಇವಾಗ ಬಸ್ಟಾಗೋ ಕಾಲ ಬಂದಿದೆ. ಇನ್ನು ಕಮೆಂಟ್ಸ್ ಕೊಡಲಿಕ್ಕೆ ಭಾಳಷ್ಟು ಜನ ಇಲ್ಲಿ ಸುಮಾರು ಹೇಳಿದ್ದಾರೆ ವಿಷಯಗಳನ್ನ, ಬಟ್ ಅವರು ದ್ರೋಹ ಮಾಡಿದ್ದಾರೆ. ಖಂಡಿತ ಇದನ್ನು ನಾವು ಇನ್ನೂ ಹೆಚ್ಚಿನ ರೀತಿಲಿ ಪ್ರತಿಭಟನೆ ಮಾಡೋ ಮುಖಾಂತರ ಅವ್ರ ರಾಜೀನಾಮೆ ಅವರಾಗವ್ರು ತಿಳ್ಕೊಂಡು, ಯಾಕಂದರೆ ಅವರು ತುಂಬ ದೊಡ್ಡ ವ್ಯಕ್ತಿ, ಸಮಾಜಕ್ಕೆ ಒಂದೊಳ್ಳೆ ಮೆಸೇಜ್ ಕೊಡುವಂಥ ವ್ಯಕ್ತಿ. ಅವ್ರು ಇಂಥ ಒಂದು ಕೆಲಸವನ್ನು ಮಾಡಬಾರ್ದಿತ್ತು. ಇದೊಂದು ತಪ್ಪು ಸಂದೇಶ ರವಾನೆ ಆಗಿದೆ. ನೆಕ್ಸ್ಟ್ ದಿನಗಳಲ್ಲಿ ನಾವ್ಯಾರು ಅಲ್ಲ, ಜನತೆನೇ ಅವ್ರಿಗೆ ಉತ್ತರ ಕೊಡ್ತಾರೆ, ಅದಂತೂ ಖಂಡಿತ. ನಾವೇನು ಜನಕ್ಕೆ ಹೋಗಿ ಅವ್ರನ್ನ ಸೋಲಿಸಿ ಓಟ್ ಹಾಕಿ ಅಂತ, ಓಟ್ ಹಾಕಬೇಡಿ ಅಂತ ಏನು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ. ಜನನೇ ಇದಕ್ಕೆ ತಕ್ಕ ಒಂದು ಪಾಠ ಕಲಿಸ್ತಾರೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ತೆ.